ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈಗ ಬೇಸಿಗೆ ಶುರು ಆಗ್ತಾ ಬರ್ತಾ ಇದೆ. ಫೆಬ್ರವರಿ ಮಾರ್ಚಲ್ಲಿ ಬಿಸಿಲು ಜಾಸ್ತಿನೇ ಇರುತ್ತೆ. ನೀವು ಈಗ ಸಮ್ಮರ್ ಸೀಸನ್ಗೆ ಕೆಲವೊಂದು ಗಿಡಗಳನ್ನು ಹಾಕ್ಕೋಬೋದು, ಆಮೇಲೆ ಬಲ್ಬ್ಸ್ ಕೂಡ ನೀವು ಹಾಕ್ಕೋಬೋದು. ಅದು ಯಾವ್ದ್ಯಾವುದು ಅಂತ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ನಿಮಗೆ ಹೇಳ್ತೀನಿ. ಇವತ್ತು Football Lily bulbs ಇದೆ ಇದರಲ್ಲಿ, ಅದನ್ನು ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದರಲ್ಲಿ ಏನಾಗಿದೆ, ತುಳಸಿ ಗಿಡ ಅದು ಜಾಸ್ತಿ ಬೆಳ್ಕೊಂಡಿತ್ತು, ಅದನ್ನೆಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ಅದನ್ನೆಲ್ಲ ಸ್ವಲ್ಪ ಬೇರೆಲ್ಲ ತಕ್ಕೋಬೇಕಿತ್ತು. ಅದಕ್ಕೋಸ್ಕರ ನಾನು ಇದರಲ್ಲಿ ಏನಂದರೆ ಹಾಗೆ ಬಿಟ್ಟರೆ ಬರುತ್ತೆ ಅದು, ಆದರೂ ಕೂಡ ಒಂದು ಸರಿ ರೀಪಾಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇದನ್ನು ಎಲ್ಲ ಮೇಲೆ ಇರುವಂಥ ಗಿಡಗಳನ್ನು ಕಸನ ಎಲ್ಲನೂ ತೆಗಿತಾ ಇದ್ದೀನಿ. ಇದು ನೋಡಿ ಒಳಗಡೆ ಬೇರು ಹಾಗೇ ಇದೆ, ಅದನ್ನು ಕೂಡ ತೆಗ್ದಂಗೆ ಆಗುತ್ತೆ, ರೀಪಾಟ್ ಕೂಡ ಮಾಡ್ದಂಗೆ ಆಗುತ್ತೆ. ಏಪ್ರಿಲ್ ಮೇನಲ್ಲಿ ಈ ಹೂವು ಬರುತ್ತೆ, ಕೆಲವೊಂದು ಸಾರಿ ಜೂನಲ್ಲೂ ಕೂಡ ಬರುತ್ತೆ. ಇದರದ್ದು ಬಲ್ಬ್ಸು ಆನ್ಲೈನಲ್ಲೂ ಕೂಡ ಸಿಕ್ಕುತ್ತೆ ನಮಗೆ. ನೀವು ಬೇಕು ಅಂದರೆ ಅಲ್ಲಿಂದನೂ ಕೂಡ ತೊಗೋಬೋದು. ಬನ್ನಿ ಇದನ್ನು ರೀಪಾಟ್ ಮಾಡೋಣ. ಇದಕ್ಕೆ ನೀರು ಹಾಕಿಲ್ಲ ನಾನು, ಹಾಗೆ ಎತ್ತಿಟ್ಟಿದ್ದೆ ಹಾಗೆ ಇಟ್ಟಿದ್ದೆ. ಯಾಕಂದರೆ ರೀಪಾಟ್ ಮಾಡಬೇಕಾದ್ರೆ ನೀರಿದ್ದರೆ ಮಣ್ಣೆಲ್ಲ ಹಸಿ ಇರುತ್ತೆ, ರೀಪಾಟ್ ಮಾಡೋದಕ್ಕೆ ಸರಿ ಅನಿಸಲ್ಲ. ಇನ್ನು ಬೇಸಿಗೆಗೆ ಒಂದಿಷ್ಟು ತಯಾರಿ ಎಲ್ಲ ಮಾಡ್ಕೋಬೇಕು. ಇದರಲ್ಲಿ ನೋಡಿ ನಾನು ಬೀಜ ಹಾಕಿದ್ದೆ, ಹಳದಿ ಕಲರ್ ಫ್ಲವರಿಂದು, ಅದನ್ನಷ್ಟೇ ಸಪ್ರೇಟಾಗಿ ತಕ್ಕೋತೀನಿ ನಾನು. ಇದನ್ನು ಬೇರೆ ಪಾಟಿಗೆ ಹಾಕ್ಕೋತೀನಿ. ಇನ್ನು ಕೆಲವೊಂದನ್ನು ರೀಪಾಟ್ ಮಾಡಬೇಕು, ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ನಾನು. ದಾಸವಾಳ ಅದೆಲ್ಲನೂ ರಿಪಾಟ್ ಮಾಡ್ಕೋಬೇಕು. ಇದು ನೋಡಿ ವೈಟಾಗಿ ಕಾಣ್ತಾ ಇದೆಯಲ್ಲ, ಅದೇ Football Lily bulbs ಅದು. ಇದಿಷ್ಟು ತೆಗೆದ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ ಯಾವ ರೀತಿಯಾಗಿ ಬೆಳೆದಿದೆ ಅಂತ. ಲಾಸ್ಟ್ ಟೈಮ್ ಇದರಲ್ಲಿ ಹೂ ಬಂದಿತ್ತು, ನೀವು ನಿಮಗೆ ತೋರಿಸಿದ್ದೀನಿ ನಾನು. ನೋಡಿ, ನಾನು ನನ್ನ ಫ್ರೆಂಡ್ ಕಡೆಯಿಂದ ತೊಗೊಂಡು ಬಂದಿದ್ದು ಮೊದಲು ಇದನ್ನು. ಈಗ ಇದರಲ್ಲಿ ಎಷ್ಟಾಗಿದೆ ನೋಡಿ. ನಾನು ನೀರು ಹಾಕಿಲ್ಲ, ಆದರೂ ಕೂಡ ಸ್ವಲ್ಪ ಮಣ್ಣು ಹಸಿನೇ ಇದೆ ನೋಡಿ. ಈ ರೀತಿ ಬೆಳ್ಳಗಿರುತ್ತೆ ಬಲ್ಬ್ಸ್ ಇದ್ರದ್ದು, ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಈ ರೀತಿ ಓವರ್ ಗ್ರೋತ್ ಆದಾಗ ಕೆಲವೊಂದು ಸರಿ ಹೂವು ಬಿಡಲ್ಲ, ಅದಕ್ಕಾದರೂ ನಾವು ರಿಪೋರ್ಟನ್ನು ಮಾಡಬೇಕಾಗತ್ತೆ. ಎಮರಲ್ ಲಿಲ್ಲೀಸ್ ಕೂಡ ಅಷ್ಟೇ, ನೀವು ಈಗ ರೀಪಾಟ್ ಮಾಡ್ಕೋಬೋದು ನೋಡಿ.
ನಾವು ಒಂದು ಬಲ್ಬ್ ತಂದು ಹಾಕಿದ್ರೆ ಸಾಕಷ್ಟು ಬಲ್ಬ್ಸ್ಗಳು ರೆಡಿ ಆಗುತ್ತೆ ಒಂದು ವರ್ಷದಲ್ಲಿ. ನಮಗೆ ಸ್ವಲ್ಪ ಪೇಷನ್ಸ್ ಇರಬೇಕಷ್ಟೇ. ಇದಿಷ್ಟು ಮಣ್ಣು ತೆಗೆದ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಎಲ್ಲನೂ ಸಪ್ರೇಟ್ ಮಾಡಿದ್ದೀನಿ. ಇದು ಎಷ್ಟು ದೊಡ್ಡದಾಗಿದೆ ನೋಡಿ. ಇದು ತುಂಬ ದಿನದ್ದು, ಅಂದರೆ ಮೂರು ವರ್ಷ ಆಯಿತು. ನನ್ನ ಫ್ರೆಂಡ್ ಕೊಟ್ಟಿದ್ರು ಅನ್ನಲ್ಲ, ಅವರು ಒಂದು ಎರಡು ಬಲ್ಬ್ ಕೊಟ್ಟಿದ್ರು. ಇದ್ರ ಜೊತೆಗೆ ಒಂದು ಚಿಕ್ಕ ಬಲ್ಬ್ ಬಂದಿತ್ತು, ಅದನ್ನು ಹಚ್ಚಿದ್ದೆ. ಈಗ ಇದು ದೊಡ್ಡದಾಗಿದೆ. ನಾನೇನು ಮಾಡ್ತೀನಿ, ಇದು ನೋಡಿ, ಇಲ್ಲಿ ಒಂದು ಬಲ್ಬ್ ಬರ್ತಾ ಇದೆ, ಹಾಗೆ ಇಲ್ಲೂ ಕೂಡ ಒಂದೆರಡು ಬಲ್ಬ್ ಬರ್ತಾ ಇದೆ. ಇದನ್ನು ಸಪ್ರೇಟ್ ಮಾಡಲ್ಲ ನಾನು, ಯಾಕಂದರೆ ಚಿಕ್ಕ ಬಲ್ಬ್ಗಳಿದೆ. ಈ ಥರ ಸ್ವಲ್ಪ ಬಲ್ಬ್ಸ್ ಸ್ವಲ್ಪ ದೊಡ್ಡದಿದ್ದರೆ ತೊಂದರೆ ಇಲ್ಲ. ಇದರಲ್ಲೂ ನೋಡಿ ಒಂದು ಬಲ್ಬ್ ಇದೆ, ಇಲ್ಲಿ ಒಂದು ಚಿಕ್ಕದು ಬರ್ತಾ ಇದೆ. ಇದರಲ್ಲಿ ಎರೆಹುಳುಗಳು ತುಂಬ ಚೆನ್ನಾಗಿದ್ದಾವೆ ಫ್ರೆಂಡ್ಸ್, ಜಾಸ್ತಿ ಇದೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿದೆ ನೋಡಿ, ಆ ಮಣ್ಣಲ್ಲೂ ಕೂಡ ತುಂಬ ಎರೆಹುಳು ಇದೆ. ಯಾಕಂದರೆ ಕಿಚನ್ ವೇಸ್ಟ್ ಹಾಕಿದ್ದೆ ನಾನು ಇದಕ್ಕೆ, ಹಾಗಾಗಿ ಎಲ್ಲ ಕಂಪೋಸ್ಟ್ ಆಗಿದೆ ನೋಡಿ. ಒಂದು ವರ್ಷ ಆಯಿತು ನಾನು ಇದನ್ನು ರಿಪೋರ್ಟ್ ಮಾಡಿಬಿಟ್ಟು, ಹೋದ ವರ್ಷ ರಿಪೋರ್ಟ್ ಮಾಡಿದೆ. ನೀವು ನಿಮ್ಮ ಹತ್ರ ಈ ಒಂದು Football Lily ಇತ್ತು ಅಂದರೆ ನೀವು ಈಗಲೇ ರಿಪೋರ್ಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಬಲ್ಬ್ಸ್ ತರಿಸಿ ನೀವು ರಿಪೋರ್ಟ್ ಮಾಡೋದಾದ್ರೆ, ಗಿಡಗಳನ್ನ ಹಾಕೋದಾದರೆ ಬಲ್ಬ್ಸ್ನ ಈ ಟೈಮಲ್ಲೇ ಹಾಕ್ಕೊಂಬಿಡಿ. ಯಾಕಂದರೆ ಈಗ ನೀವು ಹಾಕ್ಕೊಂಡ್ರೆ ಮೇನಲ್ಲಿ ನಿಮಗೆ ಫ್ಲವರ್ ಬರೋಕ್ಕೆ ಅನುಕೂಲ ಆಗುತ್ತೆ. ನೀವು ತುಂಬ ಲೇಟಾಗಿ ಹಚ್ಚಿದ್ರೆ ಲೇಟಾಗಿ ಫ್ಲವರ್ ಬರುತ್ತೆ. ಅದಕ್ಕೋಸ್ಕರ ಆದಷ್ಟು ಈಗ ರಿಪೋರ್ಟ್ ಮಾಡಿ ತರಿಸ್ಕೊಂಡ್ರೂ ಕೂಡ ಈಗಲೇ ನೀವು ಮಣ್ಣಲ್ಲಿ ಹಾಕಿ ಇಟ್ಕೊಳ್ಳಿ. ನೋಡಿ, ಇಷ್ಟು ದೊಡ್ಡದಿದ್ದರೆ ಇದನ್ನು ನೀವು ಮಣ್ಣಲ್ಲಿ ಸಪ್ರೇಟ್ ಮಾಡಿ ಹಾಕ್ಕೋಬೋದು. ತುಂಬ ಚಿಕ್ಕದಿದ್ದರೆ ಗಡ್ಡೆನ ಅದನ್ನು ನೀವು ಸಪ್ರೇಟಾಗಿ ಹಾಕೊಳಕ್ಕೆ ಹೋಗಬೇಡಿ, ಅದ್ರ ಜೊತೆಗೆ ಇರಲಿ ಅದು. ಇದು ನೋಡಿ ಸ್ವಲ್ಪ ದೊಡ್ಡದಿದೆ, ಇದನ್ನು ಸಪ್ರೇಟ್ ಮಾಡ್ತೀನಿ ನಾನು. ಹಾಂ, ಈ ಥರ ಇಷ್ಟಿದ್ದರೆ ನೀವು ಸಪ್ರೇಟಾಗಿ ಹಾಕ್ಕೋಬೋದು. ಇದು ಒಂದು ತಾನೇ ಇದಾಯಿತು, ತೊಂದರೆ ಇಲ್ಲ. ಚಿಕ್ಕದಿದ್ರೂ ಬರುತ್ತೆ, ಬರಲ್ಲ ಅಂತ ಅಲ್ಲ, ಆದರೂ ಅದ್ರ ಜೊತೆಗಿದ್ರೇ ಒಳ್ಳೆಯದು. ಹೇಗೆ ತಾಯಿ ಜೊತೆಗೆ ಮಕ್ಕಳು ಇರ್ತಾರೆ ನೋಡಿ, ಚಿಕ್ಕ ಮಕ್ಕಳು, ಆ ರೀತಿಯಾಗಿ ನಾವು ಗಿಡಗಳನ್ನು ಕೂಡ ಹಾಗೆ ನೋಡ್ಕೋಬೇಕು ಹೆಚ್ಚು ಕಡಿಮೆ. ನೋಡಿ, ಇಲ್ಲಿ ಚಿಕ್ಕದಿದೆ, ಇದನ್ನು ನಾನು ಸಪ್ರೇಟ್ ಮಾಡಲ್ಲ, ಅದ್ರ ಜೊತೆಗೆ ಹಾಗೆ ಬಿಡ್ತೀನಿ. ನೋಡಿ, ಇಲ್ಲಿ ನಾನು ಮಣ್ಣನ್ನು ಒಣಗಿಸಿಟ್ಟಿದ್ದೀನಿ. ಈ ಮಣ್ಣಿಗೆ ಆ ಪಾಟಿಗೆ ಎಷ್ಟು ಬೇಕಲ್ಲ ಅಷ್ಟು ಮಣ್ಣಿಗೆ ನಾನೇನು ಮಾಡ್ತೀನಿ, ಇಲ್ಲಿ ಬೇವಿನ ಹಿಂಡಿ ಇದೆ ನನ್ನ ಹತ್ರ, ಇದನ್ನು ಸ್ವಲ್ಪ ಒಂದು ಮುಷ್ಟಿಯಷ್ಟು ಹಾಕ್ತಾಯಿದ್ದೀನಿ. ಹಾಗೆ ಇದರಲ್ಲಿ ವರ್ಮಿ ಕಂಪೋಸ್ಟ್ ಇದೆ, ಇದನ್ನು ಕೂಡ ಅಷ್ಟೇ ಒಂದೇ ಮುಷ್ಟಿ ಹಾಕ್ತೀನಿ. ಯಾಕಂದರೆ ನಾನು ಆ ಪಾಟ್ಗೆ ಕಿಚನ್ ವೇಸ್ಟ್ ಕೂಡ ಹಾಕಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮ ಹತ್ರ ಫಂಗಿಸೈಡ್ ಇದ್ದರೆ ಫಂಗಿಸೈಡ್ ಹಾಕ್ಕೊಳ್ಳಿ, ಇಲ್ಲ ನೀವು ಪೂರ್ತಿ ಆರ್ಗ್ಯಾನಿಕ್ ಆಗಿ ಅಂದರೆ ಈ ಥರ ಬೂದಿ ಕೂಡ ಯೂಸ್ ಮಾಡ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನಿಮ್ಮ ಬಲ್ಬ್ಸ್ ಏನಾದರೂ ಸ್ವಲ್ಪ ಮೆತ್ತಗಾಗಿದೆ ಅಂದರೆ ನೀವು ಸ್ವಲ್ಪ ಅದನ್ನು ಹಾಗೆ ಬಿಡಿ, ಆವಾಗಿಂದ ಆವಾಗಲೇ ರೀಪಾಟ್ ಮಾಡೋಕ್ಕೆ ಹೋಗಬೇಡಿ. ಈಗ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಮ ಇದಕ್ಕೆ ನಾನು ಮರಳನ್ನು ಸೇರಿಸ್ತಾ ಇಲ್ಲ, ಯಾಕಂದರೆ ಇದು ಆಲ್ರೆಡಿ ನನ್ನದು ಮಣ್ಣು ಮರಳು ಚೆನ್ನಾಗಿದೆ ಇದರಲ್ಲಿ, ಮತ್ತೆ ಸೇರ್ಸೋಕ್ಕೆ ಹೋಗಲ್ಲ, ಇಲ್ಲಾಂದರೆ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ನಿಮ್ಮ ಮಣ್ಣು ಜಿಡ್ಡಾಗಿದ್ದರೆ ನೀವು ಇದಕ್ಕೆ ಮರಳನ್ನು ಮಿಕ್ಸ್ ಮಾಡ್ಕೊಳ್ಳಿ, ಕೋಕೋಪೀಟ್ ಮಿಕ್ಸ್ ಮಾಡ್ಕೊಳ್ಳಿ. ಆದರೆ ಕೋಕೋಪೀಟ್ನ ಜಾಸ್ತಿ ಮಿಕ್ಸ್ ಮಾಡಬಾರ್ದು. ನಾನು ಆದಷ್ಟು ಕೋಕೋಪೀಟನ್ನು ಹೇಳಲ್ಲ. ಈ ಬಲ್ಬ್ಸ್ಗೆಲ್ಲ ಏನಾಗುತ್ತೆ, ಕೆಲವೊಂದು ಸರಿ ಅದು ಕೋಕೋಪೀಟ್ ನೀರನ್ನು ಹಿಡ್ಕೊಳುತ್ತೆ. ಆವಾಗ ನಾವು ಕೆಲವೊಂದು ಸರಿ ನೀರು ಹಾಕಬೇಕಾದ್ರೆ ಹೆಚ್ಚು ಕಡಿಮೆ ಹಾಕಿದ್ರೆ ಅದು ಹಾಳಾಗಿಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಕೋಕೋಪೀಟನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ ಬಲ್ಬ್ಸ್ಗಳಿಗೆ. ಈಗ ಇದಕ್ಕೆ ನಾನು ಸ್ವಲ್ಪ ಮಣ್ಣನ್ನು ಹಾಕ್ಕೋತೀನಿ. ಇದಕ್ಕೇನೆಂದರೆ ಡ್ರೈನೇಜ್ ಹೋಲ್ ಚೆನ್ನಾಗಿದೆಯಾ ಇಲ್ವಾ ಅಂತ ಒಂದು ಸಾರಿ ನೀವು ಚೆಕ್ ಮಾಡ್ಕೊಂಬಿಡಿ. ಈ ಥರ ಸ್ವಲ್ಪ ಒಂದು ಲೇಯರ್ ಇದಕ್ಕೆ ಮಣ್ಣನ್ನು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೇನೆಂದರೆ ಸ್ವಲ್ಪ ಕಿಚನ್ ವೇಸ್ಟು ಇದನ್ನು ಹಾಕ್ಕೊಳ್ಳಿ. ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆ ಯಾವುದಿರುತ್ತೆ ನೋಡಿ ಅದು ಎಲ್ಲನೂ ಯೂಸ್ ಮಾಡ್ಕೋಬೋದು. ನೀವು ಸಣ್ಣಗೆ ಕಟ್ ಮಾಡಿ ಕೂಡ ಹಾಕ್ಕೋಬೋದು, ಇಲ್ಲ ಇದೇ ರೀತಿಯಾಗಿ ಹಾಕ್ಕೋಬೋದು. ನಾನು ಹಾಗೆ ಹಾಕ್ತಾಯಿದ್ದೀನಿ, ಹೇಗಿದ್ರೂ ಕೊಳ್ತೋಗುತ್ತೆ. ಹಾಗೆ ಮೊನ್ನೆ ಅರಿಶಿನ ಶುಂಠಿ ಎಲ್ಲ ತೆಗ್ದಿದ್ನಲ್ಲ, ಅದರದ್ದು ಬೇರಿದೆ ಇದರಲ್ಲಿ, ಅದನ್ನು ಕೂಡ ಇದಕ್ಕೆ ಹಾಕೋತೀನಿ ನಾನು. ಉಳ್ಳಾಗಡ್ಡಿ ಸಿಪ್ಪೆ, ನಿಮ್ಮ ಮನೆಯಲ್ಲಿ ಏನಿರುತ್ತಲ್ಲ ಹಣ್ಣಿನ ಸಿಪ್ಪೆ ಅದೆಲ್ಲನೂ ಇದಕ್ಕೆ ಹಾಕ್ಕೊಳ್ಳಿ. ಇದಿಷ್ಟು ಹಾಕಿಬಿಟ್ಟು ಆ ಮಣ್ಣೇನು ರೆಡಿ ಮಾಡಿದ್ನಲ್ಲ ನಾನು, ಅದನ್ನು ಇದಕ್ಕೆ ತುಂಬ್ತೀನಿ. ಇದು ಈಗ ಇದಕ್ಕೆ ಈ ಬಲ್ಬ್ಸ್ ಏನಿದೆಯಲ್ಲ ಇದನ್ನು ನಾನು ಹಾಕ್ಕೋತೀನಿ. ಇದು ಒಂದು ದೊಡ್ಡ ಬಲ್ಬು, ಇದರಲ್ಲಿ ಚಿಕ್ಕದಿದೆ. ಆಮೇಲೆ ಇನ್ನೊಂದು ಈ ಚಿಕ್ಕ ಬಲ್ಬನ್ನ ಹಾಕ್ಕೋತೀನಿ. ಇದು ನೋಡಿ, ಯಾವಾಗಲೂ ಬಲ್ಬನ್ನ ಮುಟ್ಟಿದಾಗ ಹಾರ್ಡಾಗಿರಬೇಕು, ಮೆತ್ತಗಿರಬಾರ್ದು. ಮೆತ್ತಗಿದ್ರೆ ಬೇಗ ಕೊಳ್ತೋಗ್ಬಿಡತ್ತೆ. ಅದಕ್ಕೋಸ್ಕರ ನೀರು ಜಾಸ್ತಿ ಆದರೆ ಕೊಳ್ತೋಗುತ್ತೆ ಇದು.
ನೀರನ್ನು ನೋಡಿಬಿಟ್ಟು ಹಾಕಬೇಕಾಗತ್ತೆ. ಇದು ಎರಡು ಬಲ್ಬನ್ನು ಮಾತ್ರ ನಾನು ಇದಕ್ಕೆ ಹಾಕ್ಕೋತೀನಿ. ಇನ್ನು ಉಳಿದಿರೋದು ಇದನ್ನೇನು ಮಾಡ್ತೀನಿ, ಬೇರೆ ಪಾಟ್ಗೆ ಶಿಫ್ಟ್ ಮಾಡ್ಕೋತೀನಿ. ಯಾಕಂದರೆ ಒಂದರಲ್ಲೇ ತುಂಬ ಜಾಸ್ತಿ ಆಗುತ್ತೆ. ನಂದು ಇದು ಪಾಟ್ ಕೂಡ ಅಷ್ಟೇ ತುಂಬ ದೊಡ್ಡದಿಲ್ಲ, ಅಗಲಾಗಿ ನೋಡಿ ಕಡಿಮೆ ಇದೆ. ಇದರಲ್ಲಿ ಎರಡು ಬಲ್ಬು ಸಾಕಾಗುತ್ತಷ್ಟೇ. ಅದಕ್ಕೋಸ್ಕರ ನಾನು ಇದರಲ್ಲಿ ಎರಡು ಮಾತ್ರ ಹಾಕ್ತೀನಿ. ಇನ್ನು ಉಳಿದಿದ್ದನ್ನು ಬೇರೆ ಪಾಟ್ಗಳಲ್ಲಿ ಶಿಫ್ಟ್ ಮಾಡ್ಕೋತೀನಿ. ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ನಾನು ಅದನ್ನು. ಈಗ ಸದ್ಯಕ್ಕೆ ಇದು ಎರಡು ಹಾಕ್ಕೋತೀನಿ. ಈ ರೀತಿ ಎರಡು ಬಲ್ಬನ್ನು ಹಾಕಿದ್ದೀನಿ ನಾನು. ಎರಡನ್ನೂ ಹಾಕಿಬಿಟ್ಟು ಈ ರೀತಿಯಾಗಿ ಮುಚ್ಚಿದ್ದೀನಿ. ಇದ್ರ ಮೇಲೆ ತುಂಬ ಏನು ಮಣ್ಣಿಲ್ಲ, ಸ್ವಲ್ಪ ಮಣ್ಣಿದೆ. ಈಗ ನೋಡಿ ತೆಗೆದ್ರೆ ಕಾಣುತ್ತೆ ಇದು. ನೋಡಿ ಇಲ್ಲೊಂದಿದೆ, ಕಾಣುತ್ತೆ ಇದು. ಆ ರೀತಿಯಾಗಿ ನಾನು ಮಣ್ಣನ್ನು ಹಾಕಿದ್ದೀನಿ. ಈಗ ಇದನ್ನು ಈ ರೀತಿಯಾಗಿ ಮಣ್ಣು ಹಾಕಿಬಿಟ್ಟು ಇದಕ್ಕೆ ಒಂದು ಸರಿ ಡ್ರೈನೇಜ್ ಹೋಲಿಂದ ನೀರು ಆಚೆ ಬರಬೇಕು ಅಷ್ಟು ನಾನು ನೀರನ್ನು ಹಾಕ್ಕೋತೀನಿ. ನೀವು ಕಿಚನ್ ವೇಸ್ಟ್ ಹಾಕಿಬಿಟ್ಟು ಮೇಲೆ ಗಿಡನ ಹಚ್ಚೋದಕ್ಕೆ ಇಷ್ಟಪಡಲ್ಲ ಅಂದರೆ ಒಂದು ವಾರ ಬಿಟ್ಬಿಟ್ಟು ನೀವು ಇದರಲ್ಲಿ ಬಲ್ಬ್ಸನ್ನು ಹಾಕ್ಕೊಳ್ಳಿ. ನಾನು ಯಾವಾಗಲೂ ಇದೇ ರೀತಿಯಾಗಿ ಗಾರ್ಡನಿಂಗ್ ಮಾಡೋದು ನಿಮಗೆ ಸಾಕಷ್ಟು ಸರಿ ತೋರಿಸಿದ್ದೀನಿ ನಾನು. ಆದರೆ ಏನು ಅಂದರೆ ಈ ಬೇಸಿಗೆನಲ್ಲಿ ಕೆಲವೊಂದು ಸರಿ ಹೀಟ್ ಜಾಸ್ತಿ ಆಗಿಬಿಟ್ಟು ಒಣಗೋಗ್ಬಿಡ್ತವೆ ಕೆಲವೊಂದು ಗಿಡಗಳು, ಬಲ್ಬ್ಸ್ ಏನೂ ಆಗಲ್ಲ. ನಾನು ಯಾವ ರೀತಿ ಗಾರ್ಡನ್ ಮಾಡ್ತೀನಿ ಗಾರ್ಡನಿಂಗ್ ಮಾಡ್ತೀನಲ್ಲ ಅದನ್ನೇ ನಿಮಗೆ ತೋರಿಸ್ತಿರ್ತೀನಿ ನಾನು. ನೀವು ಇದನ್ನು ಕಿಚನ್ ವೇಸ್ಟ್ ಹಾಕಿ ಮಣ್ಣು ಹಾಕ್ಬಿಟ್ಟು ಒಂದು ವಾರ ಬಿಟ್ಟು ಕೂಡ ನೀವು ಹಚ್ಕೋಬೋದು, ಏನೂ ಸಮಸ್ಯೆ ಆಗಲ್ಲ. ಈ ರೀತಿ ಕೂಡ ಹಾಕ್ಕೋಬೋದು. ಸ್ವಲ್ಪ ಕೇರ್ ಮಾಡಿ ಅಷ್ಟೇ, ನಮಗೆ ರೂಢಿ ಇರುತ್ತೆ, ನಾನು ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೆ ಒಂದು ಸಾರಿ ನೀರು ಹಾಕ್ಕೊಂಬಿಟ್ರೆ ಇದು ಒಂದು ಸ್ವಲ್ಪ ದಿನದಲ್ಲೇ ನಿಮಗೆ ಅದರದ್ದು ಯಾವ ರೀತಿ ಇದೆ ಗ್ರೋತ್ ಅಂತ ಗೊತ್ತಾಗುತ್ತೆ. ಏಪ್ರಿಲ್ ಅಥವಾ ಮೇನಲ್ಲಿ ಫ್ಲವರ್ ಬರುತ್ತೆ ಇದರಲ್ಲಿ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ನಾನು. ಇದಕ್ಕೆ ನೀರು ಹಾಕ್ತೀನಿ ಈಗ. ಸ್ವಲ್ಪ ಬೇರು ಜಾಸ್ತಿ ದೊಡ್ಡ ದೊಡ್ಡದಾಗಿತ್ತು ಅಂದರೆ ಒಂಚೂರು ಕಟ್ ಮಾಡ್ಕೊಳ್ಳಿ ಆದಷ್ಟು. ಯಾಕಂದರೆ ಪೂರ್ತಿ ದೊಡ್ಡ ಬೇರುಗಳನ್ನು ಹಚ್ಚಿದ್ರೆ ಮತ್ತೆ ಮಣ್ಣೆಲ್ಲ ಇದಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೇರುಗಳನ್ನು ನೀವು ಕಟ್ ಮಾಡ್ಕೋಬೇಕು. ಕತ್ರಿಯಿಂದ ಕಟ್ ಮಾಡ್ಕೊಳ್ಳಿ, ಕೈಯಿಂದ ಕಟ್ ಮಾಡ್ಕೊಳಕ್ಕೆ ಹೋದರೆ ಹಾಳಾಗಿಬಿಡುತ್ತೆ ಬೇರು. ಇದು ಚೆನ್ನಾಗಿ ಡ್ರೈನೇಜ್ ಹೋಲಿಂದ ನೀರು ಬರಬೇಕು, ಅಲ್ಲಿ ತನಕ ನೀವು ನೀರನ್ನು ಹಾಕಬೇಕಾಗತ್ತೆ. ಹಾಕಿಬಿಟ್ಟು ಇದನ್ನು ನಾನು ಇಲ್ಲೇ ತ ಟೆರೆಸಲ್ಲೇ ಇಡ್ತೀನಿ. ನಾನು ಇದನ್ನು ಮತ್ತೆ ಬಾಲ್ಕನಿಗೇನು ತೊಗೊಂಡು ಹೋಗಲ್ಲ. ಮೇನಲ್ಲಿ ಫ್ಲವರ್ ಬಂದಾಗ ನಾನು ನಿಮಗೆ ತೋರಿಸ್ತೀನಿ ಇದನ್ನು. ತುಂಬ ಚೆನ್ನಾಗಿ ಕಾಣುತ್ತೆ ಹೂವು. ಮಲೆನಾಡು ಕಡೆ ಜಾಸ್ತಿ ಇರುತ್ತೆ ಇದು. ಅದು ಅಲ್ಲಲ್ಲಿ ಅಲ್ಲಲ್ಲಿ ನಾ ನೋಡ್ತಿದ್ದೆ ಮೊದಲು.
ನೋಡಿ, ಡ್ರೈನೇಜ್ ಹೋಲಿಂದ ನೀರು ಆಚೆ ಬರ್ತಾ ಇದೆ. ಅಂದರೆ ಡ್ರೈನೇಜ್ ಹೋಲ್ ಚೆನ್ನಾಗಿದೆ ಅಂತ ಅರ್ಥ. ಇದಕ್ಕೆ ಮೇಲೆ ಈ ಥರ ಕಾಣ್ತಾ ಇದೆಯಲ್ಲ, ಈ ಥರ ಕಾಣಬಾರ್ದು. ಸ್ವಲ್ಪ ಮಣ್ಣನ್ನು ನಾನು ಬೇರೆ ಮಣ್ಣನ್ನು ಹಾಕಿ ಇದನ್ನು ಹಾಗೆ ಇಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.